Hi guys, welcome back to my YouTube channel amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶೂಟಿನಲ್ಲಿ ದೇವಸ್ಥಾನದಲ್ಲಿ ಅರ್ಚಕರು ಏನಪ್ಪ ಯೋಚನೆ ಮಾಡ್ತಿದ್ಯಾ, ಇವರೇ ತರ ನಿಮ್ಮ ಹೆಂಡತಿ ಅರ್ಚಿ ಅವ್ರಿಗೆ ಕುಂಕುಮ ಇಡಿ ಅಂತ ಹೇಳ್ತಾರೆ. ಆಗ gowtham ಅವ್ರಿಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಅಯ್ಯೋ ಡಬ್ ಡಬ್ ಅಂತ ಎದೆ ತುಂಬಾ ಜೋರಾಗಿ ಹುಡ್ಕೊಂತ ಇರುತ್ತೆ ಅವ್ರಿಗೆ. ಕೊನೆಗೂ ಭೂಮಿಕಾ ಅವ್ರಿಗೆ ಕುಂಕುಮನ ಇಟ್ಟೇ ಬಿಡ್ತಾರೆ gowtham ಅವರು. ಈ ಕಡೆ ಆಕಾಶ್ ಮತ್ತೆ ಮಿಂಚು ಪರವಾಗಿಲ್ವೇ, ನನ್ ಪ್ಲಾನ್ ಸಕ್ಸಸ್ ಆಯ್ತು ಕೊನೆಗೂ ಅಂತ ತುಂಬಾನೇ ಖುಷಿ ಪಡ್ತಾರೆ. ಆಗ ಆಕಾಶ್ ಬಾಬಾ ಮಿಂಚು ನನ್ನ ಹುಡುಕ್ತಾರೆ. ಇಲ್ಲ ನಾವು ಅಲ್ಲಿಗೆ ಹೋಗೋ ಸಮಯ ಆಯ್ತು, ಬಾ ಹೋಗೋಣ ಅಂತ ಅವ್ರ ಹತ್ರ ಹೋಗ್ತಾರೆ. ಆಗ ಆಕಾಶ್ ಮಮ್ಮಿ ಸರಿ ಹೋಗೋಣ ಅಂತ ಕೇಳ್ತಾನೆ. ಆಗ gowtham ಅವರು ಭೂಮಿಕಾ ಅವ್ರನ್ನ ನೋಡ್ಕೊಂಡು, ದೇವ್ರೇ ಇವ್ರು ನೂರು ಕಾಲ ಚೆನ್ನಾಗಿರ್ಬೇಕು, ಯಾವಾಗ್ಲೂ ಹೀಗೆ ಖುಷಿ ಖುಷಿಯಾಗಿರ್ಬೇಕು ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ಅವ್ರನ್ನ ನೋಡಿ ನಗ್ತಾರೆ. ಭೂಮಿಕಾ ಅವರು ಅವ್ರನ್ನ ನೋಡಿ ಸ್ಮೈಲ್ ಮಾಡ್ತಾರೆ. ಆಗ ಭೂಮಿಕಾ ಅವರು, ಅಲ್ಲ gowtham ಅವರು ನಂಗೋಸ್ಕರ ಪೂಜೆ ಕೊಟ್ಟಿದ್ರ, ಅಲ್ಲ ಅವ್ರು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ದೇವ್ರೇ ಅವ್ರು ನನ್ನನ್ನ ಎಷ್ಟೆಲ್ಲ ಪ್ರೀತಿ ಮಾಡ್ತಾರೆ, ಆದ್ರೆ ನಾನೇ ಅವ್ರನ್ನ ದೂರ ಮಾಡ್ಕೊಂತಿದೀನಿ, ದೇವ್ರೇ ನನ್ನ ಪರಿಸ್ಥಿತಿ ಯಾರಿಗೆ ಅರ್ಥ ಮಾಡ್ಸೋದು ಅಲ್ಲೇ ಅನ್ಕೊಂತಾರೆ. ಈ ಕಡೆ ಆಕಾಶ್ ಮತ್ತೆ ಮಿಂಚು ನೋಡ್ದ ಮಿಂಚು ನೋಡ್ದ ಮಮ್ಮಿಗೆ ಎಷ್ಟು ಪ್ರೀತಿ ಇದೆ ಪಪ್ಪನ ಮೇಲೆ, ಆದ್ರೆ ಕುಂಕುಮ ಇಡುವಾಗ ಏನು ಮಾತಾಡ್ಲೇ ಇಲ್ಲ ಮಮ್ಮಿ. ಆಗ ಮಿಂಚು ಹೌದು ಆಕಾಶ್, ನಾವ್ ಅನ್ಕೊಂಡಾಗೆ ಎಲ್ಲ ಆಗ್ತಿದೆ, ಇನ್ನೇನಿದ್ರು ಅವರಿಬ್ರು ಒಂದಾಗೋದೊಂದೇ ಬಾಕಿ ಇರೋದು. ಆಗ ಆಕಾಶ್ ನನ್ ಪಪ್ಪ ಅಂತ ಕರಿಬೇಕು, ಪಪ್ಪನ್ ಜೊತೆನೇ ಇರ್ಬೇಕು ನಾನು ಅಂತ ಎಲ್ಲ ಹೇಳ್ತಾನೆ. ಆಗ ಮಿಂಚು ಆದಷ್ಟು ಬೇಗ ನಿನ್ನ ಆಸೆ ಎಲ್ಲ ಈಡೇರುತ್ತೆ. ಆಗ ನಾಲ್ಕು ಜನನು ಕೂಡ ಹೋಗಿ ಕಾರಲ್ಲಿ ಕುತ್ಕೊಂತಾರೆ. ಆಗ ಆಕಾಶ್ ಮತ್ತೆ ಮಿಂಚು ಒಬ್ಬೊಬ್ರನ್ನ ನೋಡ್ಕೊಂತಿರ್ತಾರೆ. ಈ ಕಡೆ gowtham ಮತ್ತೆ ಭೂಮಿಕಾ ಅವರು ಕೂಡ ಕನ್ನಡಿ ಮಿರರಲ್ಲಿ, ಕಾರ್ ಮಿರರಲ್ಲಿ ಒಬ್ರನ್ನೊಬ್ರು ನೋಡ್ಕೊಂತಿರ್ತಾರೆ. ಈ ಕಡೆ ಜಯದೇವ್ ಅವರು ಅಜ್ಜಿನ ಕೂಡ ಹಾಕಿರ್ತಾರೆ. ನಿನ್ನ ಆಸ್ತಿ ಎಲ್ಲ ನನ್ನ ಪಾಲಿಗೆ ಬರ್ಕೊಂಡಿದ್ದೀನಿ ಮುದ್ಕಿ, ನೀನೇನೇ ಇದ್ರು ನೀನ್ ಇಲ್ಲೇ ಇರ್ಬೇಕು ಅಂತ ಹೇಳಿದಾಗ ಅಜ್ಜಿ ಎಲ್ಲ ಕೇಳಿಸ್ಕೊಂಡು, ನಾನು ಇಲ್ಲಿ ಒಬ್ಳೇ ಇರೋದಕ್ಕಾಗೋದಿಲ್ಲ, ನನ್ನನ್ನ ಎಲ್ಲರ ಜೊತೆ ಇರೋದಕ್ಕೆ ನಾನು ಬಂದಿರೋದು, ಏನಿರುತ್ತೋ ಅದನ್ನ ತಿನ್ಕೊಂಡು ಇಲ್ಲೇ ಬಿದ್ದಿರೋ ಅಂತ ಹೇಳ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡು ಅಜ್ಜಿಗೆ ತುಂಬಾನೇ ಬೇಜಾರಾಗುತ್ತೆ. ಅಯ್ಯೋ ಅವ್ನ್ ಯಾಕೆ ಈ ತರ ಮಾಡ್ತಿದ್ದಾನೆ, ಯಾಕೆ ಈ ತರ ಇಷ್ಟೊಂದು ಕೆಟ್ಟವನಾಗಿದ್ದಾನೆ ಅಂತ ಅಜ್ಜಿ ಕಣ್ಣೀರ್ ಹಾಕ್ತಿರ್ತಾರೆ. ಆಗ ಅದನ್ನೆಲ್ಲ ನೋಡಿದ ಲಕ್ಷ್ಮೀಕಾಂತ್ ಆದಷ್ಟು ಬೇಗ ಅಜ್ಜಿನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಆನಂದ್ಗೆ ಫಸ್ಟ್ ಫೋನ್ ಮಾಡ್ಬೇಕು ಅಂತ ಅವರು ತಕ್ಷಣ ಹೋಗಿ ಆನಂದ್ ಮನೆಗೆ ಹೋಗಿ ಕರ್ಕೊಂಡ್ ಬರ್ತಾರೆ. ಹೋಗಿ ಈ ತರ ಕೂಡ ಹಾಕಿದಾನೆ ಅವನು. ಅದನ್ನ ಕೇಳಿಸ್ಕೊಂಡ bhagyammma, ಏನಿದು ಅತ್ತೆನ ಕೂಡ ಹಾಕಿದಾನ ಅವನು ಜಯದೇವ, ನಡೆದ ಎಲ್ಲ ವಿಷಯವನ್ನ ಹೇಳ್ತಾರೆ. ಆಸ್ತಿ ಪತ್ರಕ್ಕೆ ಎಲ್ಲ ಸಹಿ ಹಾಕ್ಸ್ಕೊಂಡು ಅವಜ್ಜಿನ ರೂಮಲ್ಲಿ ಕೂಡ ಹಾಕಿದಾನೆ ಅಂತ ಹೇಳ್ತಾರೆ. ತಪ್ಪಿಸ್ಕೊಂಡ್ರೆ ನಾನು ನಿನ್ನನ್ನ ಸುಮ್ನೆ ಬಿಡೋದಿಲ್ಲ ಅಂತ ಹೇಳಿದಾನೆ ಕಣೋ, ಏನ್ ಮಾಡೋದು ಕಣೋ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಇಲ್ಲ ಅವ್ನ್ಗೇನಾರು ಒಂದ್ ಗತಿ ಕಾಣಿಸ್ಲೇಬೇಕು, ಇಲ್ಲ ಈ gowthamಗೆ ಈ ವಿಷಯನ ಹೇಳ್ಬೇಕು ಅಂತ ಅನ್ಕೊಂತಾರೆ. ಆಗ bhagyammma ಇಲ್ಲ ಕಣೋ ಅವ್ರಿಗೆಲ್ಲ ಹೇಳ್ಬೇಡ, ಮೊದ್ಲು ಹೋಗಿ ಅತ್ತೆನ ಕರ್ಕೊಂಬರೋಣ ಅಂತ bhagyammma ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಮತ್ತೆ ಆನಂದ್ bhagyammma ಮೂರ್ ಜನ ಕೂಡ ಹೋಗ್ತಾರೆ ಆ ರುದ್ರಾಶ್ರಮ ಹತ್ರ.
ಅಲ್ಲಿ ನೋಡಿದಾಗ ಅಜ್ಜಿ ಒಬ್ಬರೇ ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ಆಗ bhagyammma ಅದನ್ನು ನೋಡಿ ಅತ್ತೆ ಅಂತ ಕರೀತಾರೆ. ಅದನ್ನು ನೋಡಿದ್ದ ಕೇಳಿಸ್ಕೊಂಡಿದ್ದ ಈ ಕಡೆ ಅಜ್ಜಿ ತುಂಬಾನೇ ಶಾಕ್ ಆಗ್ತಾರೆ. ನೀನ್ ಮಾತಾಡ್ತಿದ್ಯಾ, ಯಾವಾಗಿಂದ ಅವ್ರನ್ನ ತಪ್ಕೊಂತಾರೆ, ಎಲ್ಲ ಹೇಗೆ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಾರೆ. ಅದು ಆಗ ಲಕ್ಷ್ಮೀಕಾಂತ್ ಅವರು, ಅದು ನಾನು ನಿನ್ನೆಯಿಂದ ಜಯದೇವ್ನ ಫಾಲೋ ಮಾಡಿದೀನಿ, ನಿನ್ನೆಯಿಂದಲೇ ನಂಗೆ ಅವನ ಮೇಲೆ ಅನುಮಾನ ಆಗಿತ್ತು, ಅದಕ್ಕೆ ಇಲ್ಲಿಂದ ನಿಮ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ನಾನು ಬಂದಿದ್ದೀನಿ. ಆಗ ಆನಂದ್ ಹತ್ರ ಕೇಳ್ತಾರೆ, ಹೇಗಿದ್ದಾಳೆ ಭೂಮಿಕಾ, ನನ್ ಮಗ gowtham ಹೇಗಿದ್ದಾನೆ ಅಂತ. ಆಗ ಇಲ್ಲ, ಅವರಿಬ್ರು ಎದುರು ಮನೆ ಇದ್ರು ಅವರಿಬ್ರು ಮಾತಾಡ್ತಿಲ್ಲ, ಸರಿ ನಾನೊಂದ್ ಪ್ಲಾನ್ ಮಾಡ್ತೀನಿ ಅಂತ ಅಜ್ಜಿ ಸಡನ್ ಆಗಿ ಅಲ್ಲಿಂದ ಬಿದ್ದೋಗ್ತಾರೆ. ಆಗ ಆನಂದ್ ಮತ್ತೆ ಲಕ್ಷ್ಮೀಕಾಂತ್ ಎಲ್ಲರಿಗೂ ಕೂಡ ತುಂಬಾ ಭಯ ಆಗುತ್ತೆ. ಆಗ ಸಡನ್ ಆಗಿ ಎತ್ಕೊತ್ಕೊಂತಾರೆ ಅಜ್ಜಿ. ನೋಡಿದ್ರಾ, ಇದೇ ನನ್ ಪ್ಲಾನು, ಅವರಿಬ್ರು ಒಂದಾಗ್ಬೇಕು ಅಂದ್ರೆ ನಾನು ಇದೇ ತರ ಬಿದ್ದೋಗ್ತೀನಿ, ಆದಷ್ಟು ಬೇಗ ಅಜ್ಜಿಗೆ ಹುಷಾರಿಲ್ಲ, ಅವರಿಬ್ರು ನನ್ನನ್ನ ನೋಡ್ಬೇಕು ಅಂತ ಅವರಿಬ್ರನ್ನ ಇಲ್ಲಿ ಕಳ್ಸಿ, ಅವರಿಬ್ರು ಕೂಡ ಬಂದೇ ಬರ್ತಾರೆ. ಆಮೇಲೆ ನೋಡು gowtham ಮತ್ತೆ ಭೂಮಿಕಾ ಒಂದಾಗೆ ಆಗ್ತಾರೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.